Hi friends, welcome to Cu Jagan vlogs. Friends, ನನ್ನ ಎದುರುಗಡೆ ಭಾಸ್ಕರ್ ಅವರು ಇದ್ದಾರೆ, ಧನಂಜಯ ಆನೆ ಇದೆ. ಅವ್ರನ್ನ ಆಮೇಲೆ ಮಾತಾಡ್ಸೋಣ. ನಾನೀಗ ಸ್ನಾನ ಘಟ್ಟದ ಪಕ್ಕ ಬಂದಿದ್ದೀನಿ. ಜಯ ಮಾರ್ತಂಡನ್ ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಬನ್ನಿ, ಈ ಆನೆನ ಯಾರು ತೊಳಿತಾರೆ ಅಂತ ನೋಡೋಣ. ಆಂಧ್ರ ಮಾವುತರು ಇದ್ದಾರೆ, ಪ್ರವಾಸಿಗರಿದ್ದಾರೆ, ನಮ್ಮ ಮಾವುತರು ಕವಡಿಗಳಿದ್ದಾರೆ. ಸ್ವಲ್ಪ ಮಳೆ, ಎಲ್ಲರೂ ಸೇರಿ ತೊಳಿತಾರೆ ಅನ್ಸುತ್ತೆ. ಹೌದು, ಎಲ್ಲರೂ ಸೇರಿ ತೊಳಿತಾರೆ. ಧನಂಜಯನ ತೊಳಿಲಿಕ್ಕೆ ವೇಟಿಂಗ್. ಬನ್ನಿ, ಹಾಗೆ ನಾವು ಮುಂದಕ್ಕೆ ಹೋಗೋಣ. ಭಾಸ್ಕರ್ ಅವರು ಇಲ್ಲಿದ್ದಾರೆ. ಇಲ್ಲಿ ಬೇರೆ ಆನೆಗಳಿದಾವೆ, ಅವುಗಳ ಪರಿಚಯ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ಆನೆ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಹಾಗೆ ನೋಡಿ, ನಮ್ಮ ಮಾಸ್ತಿ ಕನ್ನಡದ ಆಸ್ತಿ, ಈ ಆನೆನ ನಮ್ಮ ಕನ್ನಡ ಪ್ರೇಮಿ ಅಭಿಯವರು ನೋಡ್ಕೊತಾ ಇದ್ದಾರೆ. ಹಾಗೇನೆ ನಂಜುಂಡ ಆನೆ ಇದೆ ನೋಡಿ, ನಂಜುಂಡನ ತುಂಟಾಟ. ಈ ನಂಜುಂಡ ಆನೆಯನ್ನ ಸರಸ್ವತಿ ಮಾವುತರು ನೋಡ್ಕೊತಾ ಇದ್ದಾರೆ. ಹಾಗೆ ಮಾಣಿಕ್ಯ ಅನ್ಸುತ್ತೆ, ಇದನ್ನ ಮಡಿಕೇರಿಯಲ್ಲಿ ಕ್ಯಾಪ್ಚರ್ ಮಾಡಿದ್ದು ಅಂತ ಹೇಳ್ತಾರೆ ಮಾಣಿಕ್ಯನ. ನಮ್ಮ ಜೈ ಮಾರ್ತಂಡ, ಜೈ ಮಾರ್ತಂಡನ ಹಾಸನದಲ್ಲಿ ಕಾರ್ಯಾಚರಣೆ ಮಾಡಿ ತಂದಿರ್ತಾರೆ. ಈ ತನದ ತುಂಬಾ ಒಂದು ಸ್ಟೋರಿಗಳಿದ್ದಾವೆ, ಮುಂದೊಂದು ದಿನ ಮಾಡುವಂತ ಇದ್ದೀನಿ. ಇವನ್ ಬಗ್ಗೆ ಮಾಡಬೇಕು ಅಂತ ಇದ್ದೀನಿ, ನೋಡುವ. ಮಾವುತರೆಲ್ಲ ಮಳೆ ತಲೆ ಗಿಲೆ ಎಲ್ಲ ಉಜ್ಕೋತಾ ಇದ್ದಾರೆ, ಮಳೆ ಹನಿ ಆಗ್ತಾರೆ ಕಾಣ್ಬೋದು. ನೋಡಿ ನಮ್ಮ ಗೋಪಿ ಇದನ್ನ ಬೇರೆ ಕಾವಡಿ ಬಂದು ಸಿಗುವಂತಿದ್ದಾರೆ. ವನವೀರ ವನವೀರ ಆನೆ ಇದೆ. ದಂತಗಳು ಕ್ರಾಸ್ ಆಗಿ ಬಂದಿದ್ದಾವೆ, ದಂತಗಳು ಚೆನ್ನಾಗಿಲ್ಲ. ಹಾಗೆ ನಮ್ಮ ಮೌಂಟೇನ್ ಇದೆ, ಮೌಂಟೇನ್ ಅಲಿಯಾಸ್ ಭೀಷ್ಮ. ಭೀಷ್ಮ ನೋಡಿ, ಭೀಷ್ಮಂದು ಸ್ಟೋರಿ ತುಂಬಾ ಇದೆ. ಏನು ಕಾರ್ಯಾಚರಣೆ ಮಾಡಿ ರೀಲೊಕೇಟ್ ಮಾಡಿರ್ತಾರೆ, ರೀಲೊಕೇಟ್ ಮಾಡಿ ಮೂಲೆ ಒಳಗೆ ಬಿಟ್ಟಿರ್ತಾರೆ. ಅಲ್ಲಿಂದ ಆತನ ಎರಡನೇ ಬಾರಿ ವಾಪಸ್ ಬರ್ತಿರ್ಬೇಕು, ಚನ್ನಪಟ್ಟಣದ ಹತ್ರ ಕಾರ್ಯಾಚರಣೆ ಮಾಡಿ ಕ್ಯಾಪ್ಚರ್ ಮಾಡ್ತಾರೆ.
ಹಾಗೇನೆ ನಮ್ಮ ಸುಗ್ರೀವ, ಮಡಿಕೇರಿಯಲ್ಲಿ ಕ್ಯಾಪ್ಚರ್ ಮಾಡಿದಂಥ ಸುಗ್ರೀವ ದೈತ್ಯ ಈ ವರ್ಷ ದಸರಾದಲ್ಲಿ ಎರಡನೇ ಅತಿ ಹೆಚ್ಚು ತೂಕ ಹೊಂದಿದ ಆನೆ ಆಗಿರುತ್ತದೆ. ಹಾಗೆ ನಮ್ಮ ಮಾವುತರು, ಕಾವಡಿಗಳು ಎಲ್ಲ ಮಳೆ ಬಂದು ಮರದ ಆಶ್ರಯ ಪಡೆದಿದ್ದಾರೆ, ಎಲ್ಲ ಕೂತ್ಕೊಂಡಿದ್ದಾರೆ. ಹಾಗೆ ನಮ್ಮ ಪ್ರಶಾಂತ್ ಆನೆ ಮಾತುರದ ಚಿನ್ನಪ್ಪನವರು ಇದ್ದಾರೆ. ಚಿನ್ನಪ್ಪನವ್ರನ್ನ ಒಂದು ಸಂದರ್ಶನ ಮಾಡಬೇಕು ಅಂತಿದ್ದೀನಿ, ಮುಂದಿನ ಬಾರಿ ಆಗಲಿ, ಸಮಯದ ಅಭಾವ. ಹಿರಿಯ ಮಾವುತರು ಇವ್ರನ್ನೆಲ್ಲ ಮಾತಾಡಿಸ್ಬೇಕು, ಯಾಕಂತಂದ್ರೆ ತುಂಬ ಖುಷಿಯಾಗುತ್ತೆ. ಅವ್ರ ಶ್ರಮ ಎಲ್ಲ ತುಂಬ ಇರುತ್ತೆ, ಸುಮಾರು ಆನೆಗಳಲ್ಲಿ ಮಾಡಿರ್ತಾರೆ. ಹಾಗೆ ಸ್ವಲ್ಪ ಆನೆಗಳು ಮಿಸ್ಸಿಂಗ್, ಶ್ರೀರಾಮನ ನೋಡಿಲ್ಲ, ಇಂದ್ರನ ನೋಡಿಲ್ಲ, ಸಾರಥಿನ ನೋಡಿಲ್ಲ, ಹಾಗೆ ನಮ್ಮ ಕಂಜನ್ನ ನೋಡಿಲ್ಲ. ಬರ್ಬೇಕಿತ್ತು, ದೂರದಲ್ಲಿ ಮೇವಿಗೆ ಹೋಗಿರ್ತವೆ, ಹಿಡ್ಕೊಬರೋ ಸ್ವಲ್ಪ ಲೇಟ್ ಆಗುತ್ತೆ. ಶ್ರೀರಾಮ ಬಂದು ಅನ್ಸುತ್ತೆ. ಅನ್ನಿ ಕೆಳಗಡೆ ಒಂದು ಕ್ಯಾಂಪ್ ಇದೆ, ಅಲ್ಲೆಲ್ಲ ನೋಡ್ಕೊಂಡು ಬಂದ್ಮೇಲೆ ಶ್ರೀರಾಮ, ಕಂಜನ್, ಇಂದ್ರ ಯಾನೆಗಳನ್ನ ನೋಡೋಣ. ಅಲ್ಲಿ ಕೆಳಗಿರುವಂಥ ಕ್ಯಾಂಪ್ ಏನು ರೇಷನ್ ಎಲ್ಲ ತಯಾರು ಮಾಡ್ತಾರೆ ಆ ಜಾಗ. ಮಳೆ ಫ್ರೆಂಡ್ಸ್, ತುಂಬ ಮಳೆ, ಏನಕ್ಕೆ ಹಿಂಗೆ ಮುನ್ನಿಸ್ಕೊಂಡಿದೆಯೋ ಮಳೆ. ಈ ಸಮಯದಲ್ಲಿ ಮಳೆ ಬಂದರೆ ಯಾರಿಗೂ ಏನು ಪ್ರಯೋಜನ ಇಲ್ಲ, ರೈತರಿಗಂತೂ ತುಂಬ ನಷ್ಟ, ಕೆಲಸ ಮಾಡೋರಿಗೂ ಕಷ್ಟ. ಫ್ರೆಂಡ್ಸ್, ಏನು ಹೆಸರು ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನಮ್ಮ ಧನಂಜಯ ಎಲ್ಲಿದ್ದಾನೆ? ಮುಂದಿನ ಅಂಬಾರಿ ಆನೆ ಅಂತ ಹೇಳ್ತಾರೆ, ಆಗಬೇಕು. ಒಳ್ಳೆ ಹೈಟ್ ವೇಟ್ ಇದ್ದಾನೆ. ಅಭಿಮನ್ಯುವಿನ ಕಾಲಗಳ ನಂತರ ಮಹೇಂದ್ರ, ನಮ್ಮ ಧನಂಜಯ ಎರಡು ಆನೆಗಳ ಮಧ್ಯೆ ಅಂಬಾರಿ ಹೊರ್ಲಿಕ್ಕೆ ಒಳ್ಳೆ ಟಗ್ಗಾಗ್ಬೋದು. ಅದೇ ರೀತಿ ಇದು ಆನೆ ಯಾವ್ದು ಗೊತ್ತಿಲ್ಲ, ಮೋಸ್ಟ್ಲಿ ರಂಜನ ಇಲ್ಲ ಅಯ್ಯಪ್ಪ ಅಂತ ಆಗಿರ್ಬೋದು. ಸುಮಾರು ಆನೆಗಳು ಕ್ಯಾಂಪಿಗೆ ಹೋದಾಗ ಇರೋದಿಲ್ಲ, ಮಧ್ಯೆ ಮಧ್ಯೆ ತಗೊಬರ್ತಾರೆ. ಒಂದ್ ದಿವಸ ಬಂದ ಆನೆ ಇನ್ನೊಂದು ದಿವಸ ಇರೋದಿಲ್ಲ. ಹಾಗೆ ಇಲ್ಲಿ ನೋಡಿ, ಮೋಸ್ಟ್ಲಿ ಈ ಆನೆ ರಂಜನ್ ಇರ್ಬೋದು.
ಅದು ಮಾಮೂಲಿ ನಿಲ್ಲೋ ಜಾಗ. ಇದು ನೋಡಿ ನಮ್ಮ ಅಜಯ, ಇದು ಕುಮ್ಕಿ, ಒಳ್ಳೆಯ ಒಂದು ಕುಮ್ಕಿ ಆನೆ. ಇದನ್ನ ಇದೇ ಕಾಡಿನಲ್ಲಿ ದುಬಾರೆ ಕ್ಯಾಂಪ್ ಹತ್ತಿರನೇ ಕಾರ್ಯಾಚರಣೆ ಮಾಡಿ ಸೆರೆ ಹಿಡಿದಿರೋದು. ಇದನ್ನು ಸೆರೆ ಹಿಡಿದಾಗ ಗಜೇಂದ್ರ, ಭರತ, ನಮ್ಮ ಅಭಿಮನ್ಯು, ಶ್ರೀರಾಮ ಈ ಕಾರ್ಯಾಚರಣೆಯಲ್ಲಿ ಅರ್ಜುನ ಇರಲಿಲ್ಲ. ಕಾವೇರಿ ಹೆಣ್ಣಾನೆ ಇದೆ, ಅದ್ರ ಪಕ್ಕದಲ್ಲಿ ಮತ್ತೊಂದು ಹೆಣ್ಣಾನೆ ಇದೆ, ಶ್ರೀವಿದ್ಯೆ ಅಂತ ಹೆಸರಿದೆ ಅದರದ್ದು. ಚೆನ್ನಾಗಿದೆ. ತುಂತುರು ಮಳೆ, ವೀಡಿಯೋ ಮಾಡ್ಲಿಕ್ಕೂ ಕಷ್ಟ. ಇದೇ ಅಜಯ ಆನೆ ನೋಡಿ, ಭಾರಿ ಒಳ್ಳೆ ಕುಮ್ಕಿ ಆನೆ. ತುಂಬಾ ಕಾರ್ಯಾಚರಣೆಗಳನ್ನ ಈ ನಡುವೆ ಮಾಡ್ತಾ ಇದ್ದಾವೆ. ಇವುಗಳದೊಂದು ಬ್ಯಾಚ್ ಇದೆ. ಶ್ರೀಕಂಠ, ನಮ್ಮ ಅಜಯ, ಅಶೋಕ, ಈ ಲಕ್ಷ್ಮಣ, ಈಗೇನೋ ಸ್ವಲ್ಪ ಆಚೆ ಆಚೆ ಆಗಿದೆ ಬ್ಯಾಚ್ಗಳು. ಒಳ್ಳೆ ಕುಮ್ಕಿ ಆನೆ ಹತ್ರ ಕಾವೇರಿ ಹೆಣ್ಣಾನೆ. ಫ್ರೆಂಡ್ಸ್, ಇದು ನಮ್ಮ ಇಂದ್ರ. ಇದು ಆಕ್ಚುಲಿ ಸಫಾರಿ ಮಾಡ್ತಿದ್ದಂತ ಆನೆ, ನಿಸರ್ಗಧಾಮದಲ್ಲಿ ಇತ್ತು. ನೋಡಿ ನಮ್ಮ ಶ್ರೀರಾಮ, ಈತನನ್ನು ನಮ್ಮ ಕೊಡಗಿನ ಸಿದ್ದಾಪುರ ಭಾಗದಲ್ಲಿ, ಮಾಲ್ದಾರೆ ಸಿದ್ದಾಪುರ ಭಾಗದಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. ಇದನ್ನ ಬಂದು ಟೋಬಿಯವ್ರ ಮಗ ಸರಿಯವರು ನೋಡ್ಕೊತಿದ್ದಾರೆ ಮಾತುರಾಗಿ. ಹಾಗೆ ನಮ್ಮ ಕಂಜನ್, ನಮ್ಮ ಕಂಜನ್ ಗೊತ್ತಲ್ಲ, ಎಸ್ ಫ್ಲೋರಿಂದ ಕ್ಯಾಪ್ಚರ್ ಮಾಡಿ ತಂದಂತ ಆನೆ. ಕಂಜನ್, ಧನಂಜಯ ಎಲ್ಲ ಒಟ್ಟೊಟ್ಟಿಗೆ ಕ್ಯಾಪ್ಚರ್ ಮಾಡಿದಂಥ ಆನೆಗಳು. ಮೋಸ್ಟ್ಲಿ ಎರಡ್ ಸಾವಿರದ ಹದಿಮೂರು ಅನ್ಸುತ್ತೆ. ತುಂಬ ಚೆನ್ನಾಗಿದೆ. ಈತನೂ ಅಷ್ಟೇ ಒಳ್ಳೆ ಘಟಾನುಘಟಿಯೇ. ಓಕೆ ಫ್ರೆಂಡ್ಸ್, ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you all.